ಈ ದಿನ ನಮ್ಮ ಶಾಸಕರು ಅವಾಗಲೇ ಹೇಳ್ತಾ ಇದ್ರು ನಮ್ಮ ನಿರ್ದೇಶಕರುಗಳು ಮತ್ತೆ ಆಕ ನಮ್ಮ ಮಹಿಳಾ ನಿರ್ದೇಶಕರೆಲ್ಲ ಸೇರಿ ಇವತ್ತಿನ ದಿನ ಎಲ್ಲ ಡೈರಿಗಳನ್ನ ಓಪನ್ ಮಾಡ್ತಾ ಇದಾರೆ ಒಂದ್ ಹೇಳ್ಲಿಕ್ಕೆ ಇಚ್ಛೆ ಪಡ್ತೀನಿ ಅವ್ರ ಕಿರಿಯರೋ ಹಿರಿಯರು ಅದ ಅದು ಸೆಕೆಂಡ್ರಿ ಅವರ ಒಂದು ಮಾರ್ಗದರ್ಶನೇ ಅವ್ರ ಮಾರ್ಗದರ್ಶನ ಯಾಕಂದ್ರೆ ಹಲಂಗ್ರು ಶ್ರೀನವ್ರು ಇದ್ದಾಗ బహుశా రీతి ఇత్తు ఇతంత్రె నగరాజు నువ్వు రాజకీయం ఏం పెట్టుకోదప్ప అది ఏముంటే అది అనుకూలం కానీ రైతులకి ప్రతి ఒక్క రైతులు మనకి వీళ్ళే వాళ్ళనే ఉండేది వద్ద ఎవరో లీడర్లు ఉంటారు వాళ్ళక ఇచ్చిపెట్టు వాళ్ళు అయోగులు ఎవరో ఉంటారు ఇచ్చిపెట్టు అవంతా తలసేడుకోవద్దు రైతులకు అనుకూలం కావాలా అట్లా ఒక దృష్టిలో నువ్వు డైలీలో ఓపెన్ చేయపన్నా చెయ్యి నాది అభ్యంతరం లేదని పెట్టు ಹೇಳ್ತಾ ಇದ್ರಾಗ ನನ್ಗೆ ಯಾಕಂದ್ರೆ ನಾನು ನನ್ನ ಮುಂದೆ ನಡೆದಿರ್ತಕ್ಕಂಥ ವಿಚಾರಗಳು ಆ ರೀತಿಯಲ್ಲಿ ನಮ್ಮ ಶಾಸಕರು ಇವರು ಸಹ ನಮ್ಮ ಸಮೃದ್ಧಿ ಮಂಜಣ್ಣವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಅಣ್ಣ ಇದರಲ್ಲಿ ಏನು ತಾರತಮ್ಯ ರಾಜಕಾರಣ ಏನು ಇಟ್ಕೊಬೇಡ್ರಿ ಬಹುಶಃ ಏನು ರೈತರ ಅನುಕೂಲ ಅಷ್ಟೋ ಇಷ್ಟ ಇವತ್ತು ದಿನ ದುಡಿಬೇಕಾದ್ರೆ ಅವರೇ ಈ ಒಂದು ಹೈನುಗಾರಿಕೆಯ ಮುಖ್ಯ ಕಾರಣ ಅಂತ ಹೇಳ್ಬಿಟ್ಟು ಹೇಳಿ ಅವರ ಒಂದು ಮಾರ್ಗದರ್ಶನದಲ್ಲೇ ನಾವು ಇವತ್ತು ದಿನ ಈ ಒಂದು ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ ಬಹುಶಃ ಅವರ ಕೇಂದ್ರ ಬಂದು ಈ ಒಂದು ಕಾರ್ಯಕ್ರಮ ಕೇಂದ್ರ ಬದ್ಧ ನಮ್ಮ ಶಾಸಕರು ಅದೇ ರೀತಿ ನಮ್ಮ ಸೀನಿಯರ್ ಡೈರೆಕ್ಟ್ರು ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ನಾಗಣ್ಣವರು ನಮ್ಮ ಮಹಾಲಕ್ಷ್ಮಕ್ ಅವರು ಬಹುಶಃ ಅವರ ಒಂದು ಯಾವ ರೀತಿ ಅವರು ಓಡಾಡ್ತಿದ್ದಾರೆ ಅಂತಂದ್ರೆ ಬಹುಶಃ ನಾವನ್ನು ಓಡಾಡ್ಲಿಕ್ಕೆ ಆಗಲ್ಲ ಹಂಗ ಓಡಾಡ್ತಿರ್ತಾರೆ ಯಾಕಂದ್ರೆ ಎಲ್ಲ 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 ಕಾರ್ಯಕ್ರಮಗಳಿಗೂ ಬಹುಶಃ ಒಂದು ಆ ರೀತಿ ಇರಬೇಕಾಗ್ತದೆ ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಗ್ಯಾಸ್ ರೀದರ್ ಅವರು ನಮ್ಮ ಮುಖ್ಯವಾಗಿ ನಮ್ಮ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಮ್ಮ ರಘುಪತ್ ರೆಡ್ಡಿ ಅವರು ಅದೇನೋ ಗ್ರಾಶನ ಅದು ಕೋರ್ಟ್ ಅಲ್ಲಿ ಇದ್ದು ಇಲ್ಲಾಂದ್ರೆ ಲೋನ್ಗಳಾದ್ರೂ ತಗೊಂಡು ಏನೋ ಅನುಕೂಲ ಮಾಡಬಹುದಾಗಿತ್ತು ಎಲ್ಲ ಪ್ರತಿಯೊಂದು ಡೈರಿಗಳಿಗೂ ಹಸುಗಳು ತಗೊಂಡು ಏನೋ ಒಂದು ವ್ಯವಸ್ಥಿತವಾಗಿ ಹಸುಗಳು ತಗೊಂಡಂತ ಒಂದು ಕೆಲಸ ಬಡ್ಡಿ ರಹಿತ ಮಾಡಬಹುದಾಗಿತ್ತು ಬಹುಶಃ ಕಾರಣಾಂತಗಳಿಂದ ಅದು ಮುಂದೂಡಿದೆ ಚುನಾವಣೆ ಕೋರ್ಟ್ ಅಲ್ಲಿರೋದ್ ಕಾರಣ ಬಹುಶಃ ನೋಡೋಣ ಒಂದೆರಡು ತಿಂಗಳಲ್ಲಿ ಆಗ್ಬೋದು ಅಂತ ಹೇಳ್ಬಿಟ್ಟು ಭಾವಿಸ್ತಾ ಅದೇ ರೀತಿ ನಮ್ಮ ಅವರು ನಮ್ಮ ಕೆ ಪಿ ಟ್ರಾವೆಲ್ಸ್ ಅವರು ನಮ್ಮ ಡಿ ಎಂ ಆಗಿರ್ತಕ್ಕಂಥ ನಮ್ಮ ಕಿರಣ್ ಸಾರು ನಮ್ಮ ಚಂದ್ರು ಅವರು ಅದೇ ರೀತಿ ನಮ್ಮ ರೆಡ್ಡಿ ಅವರು ಇನ್ನು ನಮ್ಮ ಮಂಜು ನಮ್ಮ ಅಧ್ಯಕ್ಷರುಗಳು ಸುಮಾರು ಜನ ಎಲ್ಲಿದ್ದಾರೆ ರಾಜಕ್ರದಿಂದ ಹಿಡಿದು ನಮ್ಮ ಶಂಕರಣ್ಣ ಎಲ್ಲ ನಮ್ಮ ಎಲ್ಲರೂ ಇದ್ದಾರೆ ನಮ್ಮ ಗ್ರಾಸ್ ಇದಾರೆ ಆಯ್ತಾ ಆಗಲಿ ಹ್ಞೂ ಇವತ್ತು ದಿನ ಎಲ್ಲ ನಮ್ಮವ್ರೆ ಯಾಕಂದ್ರೆ ಈ ನಮ್ಮ ಪಕ್ಷ ಹೇಗೆ ಅಂತಂದ್ರೆ ಒಂಥರ ಹ ಕಥಾಳ ವಂಶಮಣ್ಣೆಟ್ಲು ಬಹುಶಃ ಮ್ಯಾರೇಜ್ ಪಾರ್ಟಿ ಚಪ್ಪಲ್ಲಪ್ಪ ಮೇಮ ಎಬ್ಬ ತೇರ್ಲಾಡ್ತಾ ಎಪ್ಪೇ ತಿಳಿಯದಯ್ಯ ನೀರೇಮ್ ದಾನ್ ಕುರಿ ಮಾಕೇಮ ಅಂತ ಹೇಳ್ಬಿಟ್ಟು ನಾನು ಆಗಾಗ್ಲೆ ಸುಮಾರು ಹಿಂದೆ ಎರಡು ಹಿಂದೆ ಹೇಳ್ಬಿಟ್ಟಿದ್ದೀನಿ ಅವೆಲ್ಲ ಅಂತದೇನು ಎಲ್ಲ ನಾವೆಲ್ಲ ಇದೀವಿ ಮುಂದಿನ ದಿನಗಳಲ್ಲಿ ಎಲ್ಲಾ ಚುನಾವಣೆಗಳು ಈಗ ಈಗ ತಾವೆಲ್ಲ ನೋಡಿದೀರಿ ಎಲ್ಲಾ ಚುನಾವಣೆಗಳನ್ನ ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಎಲ್ಲವನ್ನು ಜಯಗಳಿಸ ಬಂದಿದ್ದೀವಿ ಮುಂದೇನು ಅದೇ ರೀತಿ ಪ್ರಾರಂಭ ಆಗ್ತದೆ ಮುಂದುವರಿತದೆ ಸಂಕೋಚ ಸಂಕೋಚನ ಬೇಡ ಈ ಸಂದರ್ಭದಲ್ಲಿ ಎರಡು ಎರಡು ಮಾತು ಮಾತಾಡ್ತೀನಿ ಬಹುಶಃ ಏನು ಇವತ್ತಿನ ಒಂದು ಡೈರಿಯನ್ನ ಓಪನ್ ಬೆಳಿಗ್ಗೆ ಒಂದು ಬಂದಿವಿ ನಮ್ಮ ಚಾಪುರಹಳ್ಳಿಯಲ್ಲಿ ಇದು ಎರಡನೇದು ಬಹುಶಃ ಇಪ್ಪತ್ತಾರನೇದು ಇಪ್ಪತ್ತಾರು ಇವತ್ತ ದಿನ ಇವತ್ತಿಗೆ ಇಪ್ಪತ್ತಾರು ಅದೇ ರೀತಿ ಸಪ್ ಪಾಯಿಂಟ್ಗಳು ಸಹ ಇದರಲ್ಲಿ ತಿರುಮನಹಳ್ಳಿ ಒಂದು ಮತ್ತೆ ಮಧ್ಯೇರಿ ಒಂದು ಇವತ್ತು ದಿನ ಅದನ್ನು ಸಹ ಸಬ್ಗಳು ಆಗ್ತಾ ಇದಾವೆ ಈ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋದ್ರಲ್ಲಿ ಎರಡನೇ ಮಾತಿಲ್ಲ ಎಲ್ಲಾ ರೀತಿಯಲ್ಲಿ ರೈತರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ನಾವು ಮಾಡೇ ಮಾಡ್ತಿವಂತ ಸಂದರ್ಭದಲ್ಲಿ ಬಯಸ್ತಿದ್ದೀನಿ ಏನು ಇವತ್ತಿನ ಈ ಒಂದು ಹಾಲು ಉತ್ಪಾದಕ ಸಂಘನ ನಿರ್ಮಿಸಿದಿರಿ ಓಪನ್ ಮಾಡಿದೀವಿ ಅಮ್ಮ ಮುಖ್ಯವಾಗಿ ನಮ್ಮ ಕಮಿಟಿಯವ್ರನ್ನ ಬಿಟ್ಟು ಕಮ್ಟಿಯವರು ಇರ್ತಾರೆ ನಮ್ಮ ಕಾರ್ಯದರ್ಶಿಗಳು ಇದ್ರ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ವಹಿಸ್ಕೋಬೇಕಾಗ್ತದೆ ಯಾಕಂದ್ರೆ ಕಾರ್ಯದರ್ಶಿಗಳು ಪ್ಲಸ್ ಟೆಸ್ಟರು ಅವರ ಒಂದು ಕೆಲಸ ತುಂಬಾ ಇರುತ್ತೆ ಅವ್ರೇನಾದ್ರು ಹೆಚ್ಚು ಕಡಿಮೆ ಆದಲ್ಲಿ ಪಾಪ ಇವ್ರು ಕಂಟಿ ಬಿಡ್ರಿ ಹೊಸದಾಗಿ ಬಂದಿರ್ತಕ್ಕಂಥವ್ರು ಅಷ್ಟು ತಿಳುವಳಿ ತಿಳುವಳಿಕ ಇರಲ್ಲ ಅವ್ರು ಅಷ್ಟರಲ್ಲಿ ಇನ್ನು ನಾಲ್ಕೈದು ವರ್ಷ ಆಗುತ್ತೆ ಎರಡ್ ಮೂರು ವರ್ಷ ಆಗುತ್ತೆ ಬಹುಶಃ ನೀವ್ ಎಷ್ಟು ಚೆನ್ನಾಗಿ ನೋಡ್ಕೊತಿರೋ ಆ ನಿಟ್ಟಿನಲ್ಲಿ ಡೈರಿ ಉದ್ಧಾರ ಆಗತ್ತೆ ಡೈರಿ ನಿಮ್ಗೆಲ್ಲ ಗೊತ್ತಿದ್ಯೋ ಗೊತ್ತಿಲ್ವೋ ಹಿಂದೆ ಒಂದು ಡೈರಿ ಓಪನ್ ಮಾಡ್ಬೇಕು ಅಂದ್ರೆ ಎರಡು ಮೂರು ವರ್ಷ ಇಲ್ಲ ನಾಲ್ಕು ವರ್ಷ ಈ ರೀತಿ ಆಗ್ತಿತ್ತು ಬಹುಶಃ ನಮ್ಮ ಕಡೆಯಲ್ಲಿ ಇದು ನಮ್ಮ ಮಂಡಿಕಲ್ ಅವರು ಏನ್ ಅವಾಗ ಡೈರೆಕ್ಟರ್ ಆದ್ರು ಸ್ವಲ್ಪ ಸ್ವಲ್ಪ ಅವ್ರಿದ್ದಾಗ್ಲೇ ಎರಡು ಮೂರು ವರ್ಷ ಆಗ್ತಾ ಇತ್ತು ನಾಲ್ಕು ವರ್ಷನೂ ಆಗ್ತಿತ್ತು ಅದೇ ರೀತಿ ನಮ್ಮ ನಾಗಣ್ಣವರು ಅದೇ ರೀತಿ ಬರ್ತಾ ಬರ್ತಾ ನಮ್ಮ ಮಾಲಂಗುರು ಚಿನ್ನ ಅವಧಿಯಲ್ಲಿ ಹೆಚ್ಚಿಗೆ ಮಾಡುವಂತದಕ್ಕೆ ಪ್ರೋತ್ಸಾಹ ಕೊಟ್ರು ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ತಿಳ್ಕೊಂಡ ತಕ್ಷಣ ಏನೋ ಒಂದು ರೀತಿಯಲ್ಲಿ ಒಂದು ಪ್ರಾರಂಭ ಮಾಡುವಂತದಕ್ಕೆ ಎಲ್ಲಾ ರೀತಿಯಲ್ಲೂ ಎಲ್ಲರ ಸಹಕಾರ ಇರ್ತದೆ ಮಾಡ್ತೀವಿ ಅದನ್ನ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ತಮ್ಮೆಲ್ಲರದು ಇದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಯಾಕಂದ್ರೆ ಮಹಿಳಾ ಸಂಘಗಳು ಓಪನ್ ಮಾಡಿದ್ರೆ ಆಗ್ಲೇ ಹೇಳ್ತಿದ್ರು ನಮ್ಮ ಅಕ್ಕ ಅಕ್ಕವ್ರ ಮಹಾಲಕ್ಷ್ಮಕರು ಇದು ಸಾಲ ಬಡ್ಡಿ ರಹಿತ ಸಾಲ ಸಿಗತ್ತೆ ಗಂಧಸರ್ ಕೊಡಲ್ಲ ಈಗ ಬರೀ ಹೆಂಗಸರು ಮಾತ್ರ ಕೊಡ್ತಾರೆ ಅದೇನು ನಾನು ಮೊನ್ನೆ ಹೇಳಿದೆ ನೋಡ್ರಪ್ಪ ಏನಾದರೂ ಆಗಂಗಿದ್ರೆ ಕೊಡ್ರಿ ಇಲ್ಲ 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 ಯಾರು ಕೊಟ್ರೆ ತಿನ್ ತೇಗಿ ಬಿಡ್ತಾರೆ ಅದು ಮತ್ತೆ ಮೂರ್ನವ್ ಮನೆ ಡೈರಿಗೆ ದಯವಿಟ್ಟು ಬೇಡ ಅದು ದಯವಿಟ್ಟು ಬೇರೆಯವರು ನಾವು ಕ್ಯಾಶುಯಲ್ ಆಗಿ ಹಿಂಗೆ ಮಾತಾಡ್ಕೊಂಡ್ವಿ ಅದನ್ನು ಉಳಿಸ್ಕೊಂಡು ಹೋಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಯಾಕಂದ್ರೆ ಈಗ ಆಗಲೇ ಈಗ ಟೊಮಾಟೊ ಅದು ಅಂದ್ರಲ್ಲ ಈಗ ನಂದೇ ಎಕ್ಸಾಂಪಲ್ ಕೊಡ್ತೀನಿ ಹದಿನೈದು ಲಕ್ಷ ಬಂಡವಾಳ ಹಾಕ್ದೆ ಟೊಮಾಟೊಗೆ ಐದು ಎಕರೆ ನಾಟಿ ಮಾಡಿದೆ ಎರಡು ಪ್ರಮಾಣ ಸತ್ಯವಾಗಿ ಎರಡು ಲಕ್ಷ ಎಂಬತ್ತು ಸಾವಿರ ಬಂದಿದೆ ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ರೈತರು ರೈತರಿಗಂತೂ ಉಳಿಗಾಲ ಇಲ್ಲ ಈಗಿನ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ರೆ ನಂದೇ ಅಲ್ಲ ನಮ್ ರಘುಪತಿ ರೆಡ್ಡಿ ಹೂವು ಹಾಕಿ ಅಷ್ಟೋಷ್ಟು ನಾಲ್ಕು ಬಂಡವಾಳ ಆದ್ರೂ ಬಂತು ಪಾಪ ಅವ್ರಿಗೆ ಇಲ್ಲೇನಾದ್ರು ಟಮಾಟ ಟಮಾಟ ಹಾಕಿದ್ರೆ ಅದು ಅಷ್ಟೇ ಈ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ರೈತರು ರೈತರು ಪಾಪ ತುಂಬಾ ಕಷ್ಟದಲ್ಲಿದ್ದಾರೆ ಅಷ್ಟು ಇಷ್ಟ ಕೈ ಇಟ್ಟಿರ್ತಕ್ಕಂಥದ್ದು ಈ ಹೈನುಗಾರಿಕೆ ಇದನ್ನು ಉಪಯೋಗಿಸ್ಕೊಂಡು ತಮ್ಮೆಲ್ಲರ ಒಂದು ಜೀವನ ಯಾಕಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ಜೀವನ ನಡೆಸಬೇಕಾದ್ರೆ ಈ ಹೈನುಗಾರಿಕೆ ಬಹಳ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಇಷ್ಟೊತ್ತು ಮಾತಾಡಲು ಅವಕಾಶ ಕೊಟ್ಟೆ ತಮ್ಮೆಲ್ರಿಗೂನು ಒಂದಿದ ಮಾತನ್ನು ಮುಗಿಸ್ತಿದಿನಿ ಜೈ ಹಿಂದ್ ಜೈ ಕರ್ನಾಟಕ